ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, bharjaribachelors ಸೀಸನ್ ಟು ವೀಕ್ಷಕರಿಗೆ ಮಸ್ತ್ ಮನರಂಜನೆಯನ್ನು ಕೊಡ್ತಾ ಇದೆ. ಪ್ರಸ್ತುತ ಜೀ ಕನ್ನಡದಲ್ಲಿ ನಡೀತಿರುವಂತಹ ಈ ಶೋನಲ್ಲಿ Bigg Boss ಖ್ಯಾತಿಯ ರಕ್ಷಕ್ ಬುಲೆಟ್ ಅವರು ಕೂಡ ಧೂಳೆಬ್ಬಿಸ್ತಾ ಇದ್ದಾರೆ. ಕನ್ನಡದ big reality show Bigg Boss season ಹತ್ತರ ಮೂಲಕ ಸಖತ್ ಫೇಮಸ್ ಆಗಿದ್ದವರು ರಕ್ಷಕ್ ಬುಲೆಟ್ ಅವರು. Bigg Boss ಬಳಿಕ bharjaribachelors ಸೀಸನ್ ಟೂನಲ್ಲಿ ಸ್ಪರ್ಧಿಯಾಗಿ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ರಕ್ಷಕ್ ಬುಲೆಟ್ಗೆ ಜೋಡಿಯಾಗಿ ಕನ್ನಡತಿ ಸೀರಿಯಲ್ ಮೂಲಕ ತನ್ನದೇ ಆದ ಅಭಿಮಾನಿ ಬಳಗವನ್ನು ಸಂಪಾದಿಸಿಕೊಂಡಿರುವ ನಟಿ ರಮೋಲಾ ಆಯ್ಕೆಯಾಗಿದ್ದಾರೆ. ಈ ಇಬ್ಬರ ಕಾಂಬಿನೇಷನ್ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿದೆ. ಈ ವಾರ ಬ್ಯಾಚುಲರ್ಸ್ಗಳಿಗೆ ಹೊಸ ಚಾಲೆಂಜ್ ಒಂದು ಎದುರಾಗಿದೆ. ಅದುವೇ ಲವ್ ಕೆಮಿಸ್ಟ್ರಿ ರೌಂಡ್. ಬ್ಯಾಚುಲರ್ಸ್ ಮತ್ತು ಏಂಜಲ್ಸ್ ಒಬ್ಬರನ್ನೊಬ್ಬರು ಎಷ್ಟು ಅರ್ಥ ಮಾಡಿಕೊಂಡಿದ್ದಾರೆ ಅಂತ ಈ ರೌಂಡ್ ಮೂಲಕ ಗೊತ್ತಾಗುತ್ತೆ. ಹೀಗೆ ಜೀ ಕನ್ನಡ ರಿಲೀಸ್ ಮಾಡಿರುವ ಪ್ರೋಮೋದಲ್ಲಿ ರಕ್ಷಕ್ ಬುಲೆಟ್ ಹಾಗೂ ರಮೋಲಾ ಭರ್ಜರಿ ಡ್ಯಾನ್ಸ್ ಅನ್ನ ಮಾಡಿದ್ದಾರೆ. ವಿಶೇಷ ಅಂದರೆ ನಟ ದರ್ಶನ್ ಹಾಗೂ ರಕ್ಷಿತಾ ಅಭಿನಯದ ಸೂಪರ್ ಹಿಟ್ ಸಿನಿಮಾ ಸುಂಟರಗಾಳಿ ಹಾಡಿಗೆ ಡ್ಯಾನ್ಸ್ ಮಾಡಿದ್ದಾರೆ ಈ ಜೋಡಿ. ವೇದಿಕೆ ಮೇಲೆ ಸೇಮ್ ಟು ಸೇಮ್ ದರ್ಶನ್ ಹಾಗೂ ರಕ್ಷಿತಾರಂತೆ ಡ್ಯಾನ್ಸ್ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ ಜೋಡಿ. ಈ ಡ್ಯಾನ್ಸ್ ನೋಡಿದ ಕ್ರೇಜಿ ಸ್ಟಾರ್ Ravichandran ಅವರು ರಮೋಲಾ ಆರಾಮಾಗಿ ಡ್ಯಾನ್ಸ್ ಮಾಡ್ತಾಳೆ, ನನ್ನ ಕಣ್ಣಂತೂ ಅವಳ ಮೇಲೆ ಜಾಸ್ತಿ ಹೋಗ್ತಾ ಇತ್ತು ಅಂತ ಹೇಳಿದ್ದಾರೆ. ಇನ್ನು ಈ ಹಿಂದೆ ಇದೇ ವೇದಿಕೆ ಮೇಲೆ ರಕ್ಷಕ್ ಬುಲೆಟ್ ಬುಲ್ಬುಲ್ ಸಿನಿಮಾದ ಒಂದು ಸೀನನ್ನು ರೀಕ್ರಿಯೇಟ್ ಮಾಡಿದ್ರು. ಇದೇ ವೇಳೆ ರಕ್ಷಕ್ ಸೇಮ್ ಟು ಸೇಮ್ ನಟ ದರ್ಶನ್ ಅವರಂತೆ, ರಮೋಲಾ Rachitha ram ಅವರಂತೆ ಬಟ್ಟೆಗಳನ್ನು ತೊಟ್ಟು ಡೈಲಾಗ್ಗಳನ್ನು ವೇದಿಕೆ ಮೇಲೆ ರೀಕ್ರಿಯೇಟನ್ನು ಮಾಡಿದ್ರು. ಹೀಗೆ ಆ ಸಿನಿಮಾದಲ್ಲಿ ನಟ ದರ್ಶನ್ ಹೊಡೆದ ಡೈಲಾಗ್ನಂತೆ ರಕ್ಷಕ್ ಬುಲೆಟ್ ಅವರು ಕೂಡ ರಿಪೀಟ್ ಮಾಡಿದ್ರು. ಆದರೆ ರಕ್ಷಕ್, ನಿಮ್ಮನ್ನು ನೋಡ್ತಾ ಇದ್ದ ಹಾಗೆಯೇ ಅಂದುಕೊಂಡೆ, ತಾಯಿ ಚಾಮುಂಡೇಶ್ವರಿನೇ ಬೆಟ್ಟದಿಂದ ಇಳಿದು ಸೀರೆ ಒಡವೆ ಎಲ್ಲ ಬಿಚ್ಚಿಟ್ಟು ಪ್ಯಾಂಟು ಶರ್ಟು ಹಾಕಿಕೊಂಡು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಒಳ್ಳೆ ಟ್ರಿಪ್ ಹೊಡಿತಾ ಇದ್ದಾರೆ ಅಂತ ಹೇಳಿದರು. ಇದು ಹಿಂದೂ ಸಂಘಟನೆಗಳ ಆಕ್ರೋಶಕ್ಕೆ ಕೂಡ ಕಾರಣವಾಗಿತ್ತು. ಈ ಬಗ್ಗೆ ರಕ್ಷಕ್ ಅವರು ತೀವ್ರವಾದಂಥ ಒಂದು ಟೀಕೆಗೆ ಗುರಿಯಾಗಿದ್ದರು. ಇದಾದ ಬಳಿಕ ರಕ್ಷಕ್ ಬುಲೆಟ್ ಅವರು ಈ ಬಗ್ಗೆ ಕ್ಷಮೆಯನ್ನು ಕೂಡ ಯಾಚಿಸಿದ್ರು.